ಎಲ್ರಿಗೂ ನಮಸ್ಕಾರ. ಶುಂಠಿ ಬೆಲೆ ದಿನದಿಂದ ದಿನಕ್ಕೆ ಸ್ವಲ್ಪ ಕಮ್ಮಿ ಆಗ್ತಾನೆ ಬರ್ತಾ ಇದೆ. ಲಾಸ್ಟ್ ವಾರ ಗುರುವಾರದಿಂದ ಇಲ್ಲಿವರೆಗೂ ಪ್ರತಿದಿನಕ್ಕೆ ನೂರು ಐವತ್ತು ನೂರು ಈ ಥರ ಕಮ್ಮಿನೇ ಆಗ್ತಾ ಇದೆ. ಸೊ ಯಾರು ಏನು ಹೆದರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನೋಡಿ, ನೀವು ಮಾರ್ಚು ಮೊದಲನೇ ವಾರ ಅಥವಾ ಎರಡನೇ ವಾರ ನಿಮಗೆ ಉತ್ತಮವಾದ ಬೆಲೆ ಸಿಕ್ಕಿದ್ರೆ ದಯವಿಟ್ಟು ನಿಮ್ಮ ಶುಂಠಿನ ಕೊಡೋದು ಉತ್ತಮ ಅಂತ ಹೇಳ್ಬೋದು. ಬಟ್ ನಮ್ಮ ರೈತರು ಈ ತಪ್ಪು ಕೆಲಸ ನಾವೇನು ಮಾಡ್ತೀವಿ ಅಂದರೆ, ಇವಾಗ ಬೆಲೆ ಬಂದಿದೆ ಕೊಟ್ಬಿಡೋಣ ಅಂದ್ಬಿಟ್ಟು ಎಲ್ಲಾದರೂ ಎಲ್ಲರೂ ಕೂಡ ಅವಾಗಲೇ ಟ್ರೈ ಮಾಡ್ತೀವಿ. ತುಂಬ ಬೆಲೆ ಜಾಸ್ತಿ ಆಗಿದೆ ಅಂದ ತಕ್ಷಣ ಎಲ್ಲರೂ ನಾವು ಕೀಳ್ಸ್ಬಿಡೋಣ ನಾವು ಕೀಳ್ಸ್ಬಿಡೋಣ ಅಂತೀವಿ. ಅದು ಏನಾಗುತ್ತೆ ಅಂದರೆ, ಶುಂಠಿ ಮಾರ್ಕೆಟ್ಗೆ ಒಂದು ಸತಿ ಜಾಸ್ತಿ ಹೋದರೆ ಬೆಲೆ ತಾನಾಗೆ ಕಮ್ಮಿ ಆಗಿಬಿಡುತ್ತೆ. ಅದು ನಾವು ಮಾಡ್ತಾ ಇರೋ ತಪ್ಪು. ಏನು ಮಾಡೋಕ್ಕಾಗಲ್ಲ, ಯಾಕೆಂದರೆ ಕೊಡಲೇಬೇಕಾದಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಇವಾಗ, ಏನು ಮಾಡೋಕ್ಕಾಗಲ್ಲ. ಇನ್ನು ಹಂಗೇನೆ ಇವತ್ತಿನ ಬೆಲೆ ಯಾವ ಯಾವ ಭಾಗದಲ್ಲಿ ಎಷ್ಟೆಷ್ಟಿದೆ ಅಂತ ನೋಡ್ಕೊಂಬಂದ್ಬಿಡೋಣ. ಮೊದಲು ಬೆಂಗಳೂರಿಂದನೇ ಸ್ಟಾರ್ಟ್ ಮಾಡ್ತೀನಿ, ಯಾಕಂದರೆ ಬೆಂಗಳೂರಲ್ಲಿ ಡ್ರೈ ಶುಂಠಿ ಸ್ವಲ್ಪ ಮಟ್ಟಿಗೆ ದುಡ್ಡು ಅಮೌಂಟ್ ಜಾಸ್ತಿ ಇದೆ. ಅರವತ್ತು ಅರವತ್ತೆರಡು ಕೆ ಜಿ ಶುಂಠಿಗೆ ಬೆಂಗಳೂರಲ್ಲಿ ಪ್ರೈಸ್ ನೋಡೋದಾದರೆ ಯಶವಂತಪುರ ಆರ್ ಎಮ್ ಸಿ ಮಾರ್ಕೆಟಲ್ಲಿ ಸಾವಿರದ ಒಂಬೈನೂರಿಂದ ಎರಡು ಸಾವಿರ ರೂಪಾಯಿ ಇದೆ. ಇದು ಉತ್ತಮವಾದ ಶುಂಠಿಗೆ. ಇನ್ನು ಸಾವಿರದ ಏಳ್ನೂರು ಸಾವಿರದ ಎಂಟುನೂರು ಮೀಡಿಯಮ್ ಆಗಿರೋ ಶುಂಠಿಗಿದೆ ನಮ್ಮ ಬೆಂಗಳೂರಿನ ಭಾಗದಲ್ಲಿ. ಇನ್ನು ಮೈಸೂರಿನ ಭಾಗದಲ್ಲಿ ನೋಡೋದಾದರೆ ಡ್ರೈ ಶುಂಠಿ ಬಂದು ಸಾವಿರದ ನಾನ್ನೂರಿಂದ ಸಾವಿರದ ಐನೂರು ರೂಪಾಯಿ ಡ್ರೈ ಶುಂಠಿ ಇದೆ. ವಾಷಿಂಗ್ ನೋಡೋದಾದರೆ ಸಾವಿರದ ಏಳ್ನೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ವಾಷಿಂಗ್ ಇದೆ. ಅದು ನಿಮ್ಮ ಶುಂಠಿ ಮೇಲೆ ಡಿಪೆಂಡಬಲ್ ಆಗಿರುತ್ತೆ, ಒಂದು ಐವತ್ತು ರೂಪಾಯಿ ಹೆಚ್ಚು ಕಡಿಮೆ ಇರುತ್ತೆ. ಇನ್ನು ನಮ್ಮ ಶಿಕಾರಿಪುರ ನೋಡೋಣ. ಹಂಗೇನೆ ಡ್ರೈ ಶುಂಠಿ ಬಂದು ಸಾವಿರದ ನಾನ್ನೂರು ಸಾವಿರದ ನಾನ್ನೂರೈವತ್ತು ಸಾವಿರದ ಐನೂರು ರೂಪಾಯಿ ತನಕ ಇದೆ ಚೆನ್ನಾಗಿದ್ರೆ. ಇನ್ನು ವಾಷಿಂಗ್ ನೋಡೋದಾದರೆ ಸಾವಿರದ ಆರುನೂರು ಸಾವಿರದ ಆರುನೂರ ಐವತ್ತು ಸಾವಿರದ ಏಳ್ನೂರು ರೂಪಾಯಿ ವಾಷಿಂಗ್ ಇದೆ. ಒಂದೊಂದು ವಾಷಿಂಗ್ ಸೆಂಟ್ರಲ್ಲಿ ಒಂದೊಂದು ಥರ ಪ್ರೈಸ್ ಇರುತ್ತೆ. ಸೊ ಒಂದು ಐವತ್ತು ರೂಪಾಯಿ ಹೆಚ್ಚು ಕಡಿಮೆ ಇರುತ್ತೆ ಅಷ್ಟೇ. ಇನ್ನು ನಾವು ಎಚ್ ಡಿ ಕೋಟೆ ನೋಡೋಣ. ಹಂಗೇನೆ ಡ್ರೈ ಶುಂಠಿ ಬಂದು ಸಾವಿರದ ನಾನ್ನೂರು ರೂಪಾಯಿ ಇದೆ. ವಾಷಿಂಗ್ ನೋಡೋದಾದರೆ ಸಾವಿರದ ಆರುನೂರ ಐವತ್ತರಿಂದ ಸಾವಿರದ ಏಳ್ನೂರು ರೂಪಾಯಿ ವಾಷಿಂಗ್ ಇದೆ. ಅದರಿಂದಾಗಿ ಇನ್ನು ಹಾಗೇನೆ ನಮ್ಮ ಹಾಸನದಲ್ಲಿ ವಾಷಿಂಗ್ ಎಷ್ಟಿದೆ ಅಂತ ನೋಡೋಣ. ವಾಷಿಂಗು ಇವತ್ತಿನ ಬೆಲೆ ಸಾವಿರದ ಏಳ್ನೂರಿಂದ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ವಾಷಿಂಗ್ ಇದೆ. ಇನ್ನು ಡ್ರೈ ಶುಂಠಿ ನೋಡೋದಾದರೆ ಸಾವಿರದ ನಾನ್ನೂರಿಂದ ಸಾವಿರದ ಐನೂರು ರೂಪಾಯಿ ಡ್ರೈ ಶುಂಠಿ ಇದೆ ಇವತ್ತಿನ ನಮ್ಮ ಹಾಸನ ಬೆಲೆ. ಇನ್ನು ಹಂಗೇನೆ ಚನ್ನರಾಯಪಟ್ಟಣ ನೋಡೋಣ. ಚನ್ನರಾಯಪಟ್ಟಣದಲ್ಲಿ ಡ್ರೈ ಶುಂಠಿ ನೋಡೋದಾದರೆ ಸಾವಿರದ ನಾನ್ನೂರಿಂದ ಸಾವಿರದ ನಾನ್ನೂರೈವತ್ತು ರೂಪಾಯಿ ಇದೆ. ಇನ್ನು ವಾಷಿಂಗ್ ಬೆಲೆ ನೋಡೋದಾದರೆ ಸಾವಿರದ ಆರುನೂರ ಐವತ್ತು ಸಾವಿರದ ಏಳ್ನೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ತನಕ ವಾಷಿಂಗ್ ಇದೆ. ಅದು ಒಂದೊಂದು ವಾಷಿಂಗ್ ಸೆಂಟ್ರಲ್ಲಿ ಒಂದೊಂದು ಥರ ಪ್ರೈಸ್ ಇರುತ್ತೆ. ಅದರಿಂದಾಗಿ ನೋಡಿ, ನಿಮಗೆ ಆಯಾ ಹಾಸನದ್ದು ಮತ್ತು ನಮ್ಮ ಚನ್ನರಾಯಪಟ್ಟಣದ್ದು, ನಮ್ಮ ಬೆಂಗಳೂರು ಮಾರ್ಕೆಟು ಎಲ್ಲದೂ ಕೂಡ ನಿಮಗೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ನಿಮಗೆ ಅವಶ್ಯಕತೆ ಇದ್ದರೆ ಬೇಕಾದರೆ ನಂಬರಿಗೆ ಫೋನ್ ಮಾಡಿ ಚೆಕ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಕೆಂಪು ಅಂದರೆ ಕೆಬ್ಬೆ ಮಣ್ಣಿನ ಶುಂಠಿಗೆ ಸ್ವಲ್ಪ ಬೇಡಿಕೆ ಜಾಸ್ತಿ ಇದೆ. ಒಂದು ನೂರು ರೂಪಾಯಿ ಹೆಚ್ಚು ಕಡಿಮೆ ಇರುತ್ತೆ ಅದಕ್ಕೂ ಇದಕ್ಕೂ. ನೋಡಿ, ಈ ಥರ ಇರಬೇಕು ಶುಂಠಿ. ಅದರಿಂದಾಗಿ ನೋಡಿ, ನೀವು ಅವ್ರಿವ್ರ ಮಾತಿಗೆ ಕಿವಿ ಕೊಟ್ಟು ಸುಮ್ಮನೆ ನಿಮ್ಮ ಶುಂಠಿಗೆ ಸುಮ್ಮನೆ ಕಾಯ್ತಾ ಕುಂತ್ಕೊಂಡ್ರೆ ಪ್ರಯೋಜನ ಇಲ್ಲ. ಆದಷ್ಟು ನಿಮಗೆ ಶುಂಠಿ ಕೀಳುವಂಥ ವ್ಯವಸ್ಥೆ ಮಾಡ್ಕೊಳ್ಳಿ. ವ್ಯವಸ್ಥೆ ಮಾಡ್ಕೊಂಡು ನೀವು ಶುಂಠಿ ಕೊಟ್ಬಿಡೋದು ಭಾಳ ಒಳ್ಳೆ ಕೆಲಸ. ಮಾರ್ಚ್ ಮೊದಲನೇ ವಾರ ಅಥವಾ ಎರಡನೇ ವಾರ ರೈಟ್ ಆಗುವಂಥ ನಿರೀಕ್ಷೆಗಳು ತುಂಬ ಇದೆ, ಬಟ್ ಅದು ನಿರೀಕ್ಷೆ ಮಾತ್ರ. ಆದರೆ ಅದು ಹಾಗೆ ಆಗುತ್ತೆ ಅಂತ ಖಚಿತವಾದ ಮಾಹಿತಿ ಇಲ್ಲ. ಅದರಿಂದಾಗಿ ಶುಂಠಿಗಳನ್ನ ಕೊಟ್ಬಿಡೋದು.
ಅದರಿಂದಾಗಿ ದಯವಿಟ್ಟು ಯಾರು ತುಂಬಾ ಕಾಯ್ತಾ ಕೂರಬೇಡಿ. ನಿಮಗೆ ಒಳ್ಳೆ ನಿರೀಕ್ಷೆ ಬೆಲೆ ಸಿಕ್ಕಿದ್ರೆ ದಯವಿಟ್ಟು ನಿಮ್ಮ ಶುಂಠಿಗಳನ್ನ ಮಾರ ಮ- ಕೊಟ್ಬಿಡೋದು ಭಾಳ ಒಳ್ಳೆಯದು ಅಂತ ನಾನು ಹೇಳ್ತಾ ಇದ್ದೀನಿ.
ನಿಮಗೆ ಬೆಂಗಳೂರಿಗೆ ಹಾಕ್ಬೇಕಂತ ಅಂದರೆ ನೋಡಿ, ಪರವಾಗಿಲ್ಲ. ಬೆಂಗಳೂರಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೇ ನಾವು ಕಂಪೇರ್ ಮಾಡಿದ್ರು ಬೆಂಗಳೂರು ಮಾರ್ಕೆಟಲ್ಲಿ ಸ್ವಲ್ಪ ಪ್ರೈಸು ಜಾಸ್ತಿ ಇದೆ. ಅದರಿಂದಾಗಿ ನೀವು ಅಲ್ಲೇ ಕೊಡುವಂಥ ಪ್ರಯತ್ನ ಮಾಡ್ಬೋದು.
ನೀವಿನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದರಿಂದ ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ನಿಮ್ಮ ಭಾಗದಲ್ಲಿ ಶುಂಠಿ ಬೆಲೆ ಎಷ್ಟಿದೆ ಅನ್ನೋದನ್ನ ದಯವಿಟ್ಟು ಕಾಮೆಂಟ್ ಮುಖಾಂತರ ನಮಗೆ ತಿಳಿಸಿ. ನಮಗೇನು ಅಪ್ಡೇಟ್ಸ್ ಬಂದಿರುತ್ತೆ ಅದನ್ನು ನಾವು ವಿಡಿಯೋ ಮಾಡಿ ಹಾಕಿರ್ತೀವಿ. ನಾವು ಯಾವುದೇ ರೀತಿ ಬ್ರೋಕರ್ಗಳಲ್ಲ. ಧನ್ಯವಾದಗಳು, ಶುಭ ದಿನ.